ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಮಿತಿ ಮೀರಿದ ಮೈಕ್ರೋ ಫೈನಾನ್ಸ್ ಕಿರುಕುಳ. ಸಾಲ ಪಡೆದವರಿಗೆ ಗನ್ ತೋರಿಸಿ ಬೆದರಿಸಿದ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು. ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣದಲ್ಲಿ ಗನ್ ತೋರಿಸಿ ವಸೂಲಿಗಿಳಿದ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ. 4,000 ಹಣ ವಸೂಲಿಗೆ ಯುವಕನಿಗೆ ಗನ್ ತೋರಿಸಿ ಬೆದರಿಕೆಯೊಡ್ಡಿದ L&T micro finance. ಪಿಸ್ತೂಲ್ ತೋರಿಸಿ ಪ್ರಾಣ ಬೆದರಿಕೆಯೊಡ್ಡಿದ ರೌಡಿ ಸಿಬ್ಬಂದಿ. ಸಾಲ ವಸೂಲಾತಿಗೆ ಆಯುಧ ಬಳಕೆ. ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ದೌರ್ಜನ್ಯ, ಭಯದಲ್ಲಿ ಸಾರ್ವಜನಿಕರು. ಗನ್ ತೋರಿಸಿದ್ದು ನಿಜ, ಆದ್ರೆ ಅದು ಮಕ್ಕಳ ಆಟಿಕೆ ಗನ್ ಎಂದ ಪೊಲೀಸ್ ಅಧಿಕಾರಿಗಳು. ದೂರು ಕೊಟ್ರೆ ಪ್ರಕರಣ ದಾಖಲು. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಮಿತಿ ಮೀರಿದೆ. ಸಣ್ಣ ಪುಟ್ಟ ಸಾಲದ ವಸೂಲಾತಿಗೂ ಗೂಂಡಾಗಳಂತೆ ವರ್ತಿಸುತ್ತಿದ್ದು, ಮಾನಕ್ಕೆ ಹೆದರಿದ ಬಡ ಕುಟುಂಬಗಳ ಗ್ರಾಮವನ್ನೇ ತೊರೆದು ಹೋಗುತ್ತಿವೆ. ಸಾಲ ಮರುಪಾವತಿಗೆ ಬಾಲಕನೊಬ್ಬ ಕಿಡ್ನಿ ಮಾರಾಟಕ್ಕೆ ಅನುಮತಿ ಕೇಳಿದ ಘಟನೆ ಮಾಸುವ ಮುನ್ನವೇ ಸಾಲಗಾರನಿಗೆ ಗನ್ ತೋರಿಸಿ ಪ್ರಾಣ ಬೆದರಿಕೆಯೊಡ್ಡಿದ ಘಟನೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಮೈಸೂರಿನ ಪಿರಿಯಾಪಟ್ಟಣದಲ್ಲಿ ನಡೆದಿದೆ. ಮನೆ ಖರ್ಚಿಗೆಂದು ಮೈಕ್ರೋ ಫೈನಾನ್ಸ್ನಿಂದ 4,000 ಹಣ ಪಡೆದ ವ್ಯಕ್ತಿಯೋರ್ವರು ಸಾಲ ಮರುಪಾವತಿ ಮಾಡಿಲ್ಲವೆಂದು ಬ್ಯಾಗ್ನಲ್ಲಿದ್ದ ಪಿಸ್ತೂಲ್ ತೋರಿಸಿ ಬೆದರಿಕೆ ಹಾಕಿರುವ ಕೃತ್ಯ ಪಿರಿಯಾಪಟ್ಟಣದಲ್ಲಿ ನಡೆದಿದ್ದು, ಸಾಲ ನೀಡಿದ L&T micro finance ಸಿಬ್ಬಂದಿ ವ್ಯಕ್ತಿಯೋರ್ವರಿಗೆ ನೀಡಿದ್ದ 4,000 ಸಾಲ ವಸೂಲಿಗೆ ಮುಂದಾಗಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಸದ್ದು ಮಾಡ್ತಿದೆ. ರಾಜೇಶ್ ಎಂಬುವವರಿಂದ ಸಾಲ ವಸೂಲಿ ಮಾಡಲು ಬಂದ L&T micro finance ಸಿಬ್ಬಂದಿ ಪುನೀತ್ ಹಣ ವಾಪಸ್ ನೀಡದಿದ್ದ ಸಮಯದಲ್ಲಿ ತನ್ನ ಬ್ಯಾಗ್ನಲ್ಲಿದ್ದ ಪಿಸ್ತೂಲನ್ನು ತೋರಿಸಿ ಪ್ರಾಣ ಬೆದರಿಕೆಯೊಡ್ಡಿ 4,000 ಹಣವನ್ನು L&T micro finance ಕಂಪನಿಗೆ ಹಿಂದಿರುಗಿಸುವಂತೆ ಹೇಳಿದ್ದಾರೆಂದು ತಿಳಿದು ಬಂದಿದೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಗನ್ ತೋರಿಸಿ ಬ್ಯಾಗ್ನೊಳಗೆ ಇಟ್ಟುಕೊಳ್ತಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಮೂಡಿಸುತ್ತಿದೆ. ಬ್ಯಾಗ್ನಲ್ಲಿದ್ದ ಗನ್ ತೆರೆದು ಬೆದರಿಕೆಯೊಡ್ಡಿದ ವಿಡಿಯೋ ನೋಡಿದ L&T micro finance ಸಿಬ್ಬಂದಿ ಪುನೀತ್, ನನ್ನಿಂದ ತಪ್ಪಾಗಿದೆ, ಆಫೀಸ್ನಲ್ಲಿ ಸಾಲ ವಸೂಲಿ ಕುರಿತು ಪ್ರೆಷರ್ ಹೆಚ್ಚಾಗಿದೆ, ನಿಮ್ಮೊಂದಿಗೆ ಮಾತನಾಡುವಾಗ ಬಿಪಿ ಜಾಸ್ತಿಯಾಗಿ ಮಕ್ಕಳ ಆಟಕ್ಕೆಂದು ತೆಗೆದುಕೊಂಡಿದ್ದ ಆಟಿಕೆ ಗನ್ನನ್ನು ನಿಮಗೆ ತೋರಿಸಿದೆ ಅಷ್ಟೇ, ಅದು ಡೂಪ್ಲಿಕೇಟ್ ಎಂದು ಮನವಿ ಮಾಡಿದ್ದಾನೆ. ಇನ್ನು ಗನ್ ತೋರಿಸಿರುವ ವಿಡಿಯೋ ವೈರಲ್ ಆಗ್ತಿದ್ದಂತೆ ಎಚ್ಚೆತ್ತ ಪೊಲೀಸ್ ಇಲಾಖೆ ತನಿಖೆ ಆರಂಭಿಸಿ ಸತ್ಯಾಸತ್ಯತೆಯ ಶೋಧ ನಡೆಸುತ್ತಿದೆ. ಈ ಕುರಿತು ಮಾತನಾಡಿರುವ ಮೈಸೂರು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಈ ವಿಡಿಯೋ ಸುಮಾರು 2 ತಿಂಗಳ ಹಳೆಯದ್ದಾಗಿದ್ದು, ಇದೀಗ ಸೋಷಿಯಲ್ ಮೀಡಿಯಾಕ್ಕೆ ಅಪ್ಲೋಡ್ ಆಗಿದೆ. ಘಟನೆ L&T finance ಕಚೇರಿಯೊಳಗೆ ನಡೆದಿದ್ದು, ಸಾಲ ಪಡೆದ ರಾಜೇಶ್ L&Tಯ ಮಾಜಿ ಉದ್ಯೋಗಿ. ಸಾಲ ವಾಪಸ್ ಮಾಡದಿದ್ದಾಗ ಗನ್ ತೋರಿಸಿರುವ ಘಟನೆ ನಡೆದಿದೆ. ಇದು ಆಟಿಕೆ ಗನ್ ಎಂದು L&T manager ದೃಢಪಡಿಸಿದ್ದಾರೆ. ಒಂದು ವೇಳೆ ಬೆದರಿಕೆ ಕುರಿತು ರಾಜೇಶ್ ದೂರು ನೀಡಿದರೆ ಪ್ರಕರಣ ದಾಖಲಿಸುವುದಾಗಿ ಮಾಹಿತಿ ನೀಡಿದ್ದಾರೆ. ಸಾಲ ಕೊಟ್ಟು ನಂತರ ವಸೂಲಿ ಸಮಯದಲ್ಲಿ ಪಿಸ್ತೂಲ್ ತೋರಿಸಿ ಬೆದರಿಕೆ ಹಾಕಿರುವ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗಿತ್ತು. ಸಾರ್ವಜನಿಕರು ಭಯದಲ್ಲೇ ಬದುಕುವ ಸ್ಥಿತಿಯನ್ನು ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಮಾಡಿರುವುದಂತೂ ಸುಳ್ಳಲ್ಲ.
ಇವತ್ತು ಯೂಟ್ಯೂಬ್ ಚಾನಲ್ನಲ್ಲಿ ಫೈನಾನ್ಸ್ ಸಿಬ್ಬಂದಿಯ ದೌರ್ಜನ್ಯ ಎಂಬ ಶೀರ್ಷಿಕೆ ಅಡಿನಲ್ಲಿ ಒಂದು ವಿಡಿಯೋ ಸರ್ಕ್ಯುಲೇಟ್ ಆಗುತ್ತೆ. ಆ ವಿಡಿಯೋದಲ್ಲಿ ಫೈನಾನ್ಸ್ ಸಿಬ್ಬಂದಿ ಗನ್ ತೋರಿಸಿ ಬೆದರಿಸಿ ಅವರಿಗೆ ಎದುರಿಸ್ತಾ ಇರೋ ಬಗ್ಗೆ ಒಂದು ಮಾಹಿತಿ ಕಂಡು ಬರ್ತದೆ. ಈ ವಿಡಿಯೋ ನಮಗೆ ಗೊತ್ತಾಗಿದ ಕೂಡಲೇ ನಮ್ಮ ಅಧಿಕಾರಿಗಳಿಗೆ ನಾನು ಮಾಹಿತಿ ಕೊಟ್ಟು ಈ ಒಂದು ದೃಶ್ಯಾವಳಿಯ ಹಿನ್ನೆಲೆ ಏನಿದೆ ಅನ್ನೋದ್ರ ಬಗ್ಗೆ ನಾನು ತಿಳ್ಕೊಳಕ್ಕೆ ಹೇಳ್ತೀನಿ. ನಂತರ ನಮ್ಮ ಅಧಿಕಾರಿಗಳು ಸಂಬಂಧಪಟ್ಟವರಿಗೆ ಸಂಪರ್ಕಿಸಿ ಇದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿದಾಗ ಇದು ನಡೆದಿರೋ ಘಟನೆ 2 ತಿಂಗಳ ಹಿಂದೆ ಪಿರಿಯಾಪಟ್ಟಣದಲ್ಲಿ ಇದು ನಡೆದಿರೋದು L&T finance ಅಂತ. ಆ ಫೈನಾನ್ಸ್ನಲ್ಲಿ ಮ್ಯಾನೇಜರ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಂತರ ಮ್ಯಾನೇಜರು ಏನು ತಿಳಿಸ್ತಾರೆ ಅಂದರೆ, ಈ ದೃಶ್ಯಾವಳಿಗಳಲ್ಲಿರೋರು ಪುನೀತ್ ಮತ್ತು ರಾಜೇಶ್ ಅಂತ. ರಾಜೇಶ್ನವರು ಈ ಹಿಂದೆ ಅದೇ ಕಂಪನಿನಲ್ಲಿ ಕೆಲಸ ಮಾಡ್ತಾಯಿದ್ರು. ನಂತರ ಅವರು ಕೂಡ ಅದೇ ಕಂಪನಿಯಿಂದ ಅವರು ಲೋನ್ ತೊಗೊಂಡಿರ್ತಾರೆ. ಲೋನ್ ತೊಗೊಂಡು ತದನಂತರ ಅವರು ಕಾರಣಾಂತರಗಳಿಂದ ಅವ್ರನ್ನ ರಾಜೇಶ್ನ ಕೆಲಸದಿಂದ ತೆಗಿತಾರೆ. ಅವರು ಜಾಗಕ್ಕೆ ಪುನೀತ್ ಅನ್ನೋರನ್ನ ನೇಮಕ ಮಾಡ್ಕೊತಾರೆ. ಸ್ವಲ್ಪ ತಿಂಗಳಾದ ನಂತರ ಇವರು ರಾಜೇಶ್ ಅವರು ಅವ್ರು ಏನು ಕಂತನ್ನು ಕಟ್ಟಬೇಕಾಗಿತ್ತು ಕಟ್ಟಿರಲಿಲ್ಲ. ಸೊ ಪುನೀತ್ ಅವರು ರಾಜೇಶ್ಗೆ ಕಾಲ್ ಮಾಡಿಕೊಂಡು ಈ ರೀತಿ ನೀವು ಕಟ್ಟೋದು ಬಾಕಿ ಇದೆ, ನೀವು ಕಟ್ಟಬೇಕಾಗಿದೆ ಅಂತ ಹೇಳ್ತಾರೆ. ಅದ ನಂತರ ರಾಜೇಶ್ ನಾನು ಆಫೀಸ್ಗೆ ಬಂದು ಅದನ್ನ ಕ್ಲಾರಿಫೈ ಮಾಡ್ತೀನಿ ಅಂಥೇಳಿ ಅದೇ ದಿವಸ ಅವ್ರಿಗೆ ಕಾಲ್ ಬಂದಿದ್ದ ದಿವಸನೇ ಅವರು ಆಫೀಸ್ಗೆ ಬರ್ತಾರೆ. ಆಫೀಸ್ ಬಂದ ಸಮಯದಲ್ಲಿ ಪುನೀತ್ ಅನ್ನೋರು ಅವ್ರಿಗೆ ಮಕ್ಕಳಿಗೆ ತೊಗೊಂಡಿರೋ ಒಂದು ಟಾಯ್ ಗನ್ನು ಮತ್ತು ದುಡ್ಡನ್ನು ಎಣಿಸ್ತಾ ಇರ್ತಾರೆ. ನಂತರ ಮ್ಯಾನೇಜರ್ ಹೇಳೋದು, ರಾಜೇಶ್ ಅವರು ಇದನ್ನು ಕಂಡು ವೀಡಿಯೋ ಮಾಡಿಕೊಂಡು ನಂತರ ನನಗೆ ಬೆದರಿಸಿದ್ರು ಅಂತ ಹೇಳ್ತಾರಂತ ಮಾಹಿತಿಯನ್ನು ನಮಗೆ ನೀಡ್ತಾರೆ. ಸೊ ಇದು ಹಿನ್ನೆಲೆ ಇರೋದ್ರಿಂದ ನಾವು ಇವಾಗ ರಾಜೇಶ್ ಯಾರಿದ್ರೆ ನಾವು ಸಂಪರ್ಕಿಸ್ಕೆ ನಾವು ಟ್ರೈ ಮಾಡ್ತಾಯಿರಿ. ಅವ್ರ ಕಡೆಯಿಂದ ಅವ್ರು ಏನು ಕಂಪ್ಲೇಂಟ್ ಕೊಡ್ತಾರೆ ತೊಗೊಂಡು ಕಾನೂನು ರೀತಿಯ ಕ್ರಮ ತೊಗೊತೀವಿ ನಾವು.